ಹಾಯ್ ಸ್ನೇಹಿತರೆ, ನಮಸ್ಕಾರ. RCB ಒಂದು ಕ್ವಿಕ್ ಅಪ್ಡೇಟ್, ಆದ್ರೆ ಒಂದು ಹ್ಯಾಪಿ ಅಪ್ಡೇಟ್ ಅನ್ನ RCB ಫ್ಯಾನ್ಸ್ಗೆ ಕೊಡುವಂತ ಒಂದು ಸಮಯ ಇದು. ಅದೇನಂತಂದ್ರೆ, ನಿನ್ನೆ ಕೃನಾಲ್ ಪಾಂಡ್ಯ ಅವರ ಬರ್ತ್ಡೇ ಇತ್ತು, ನಿಮ್ಗೆಲ್ಲ ಗೊತ್ತು. ಸೊ ಅದರ ಒಂದು ಸೆಲೆಬ್ರೇಷನ್ ಅನ್ನ ಟೀಮ್ ಒಂದು ಹೋಟೆಲ್ನ ರೂಮ್ ನಲ್ಲಿ ಒಂದು ಕಾನ್ಫರೆನ್ಸ್ ಏರಿಯಾದ ಬಳಿ ಆ ಒಂದು ಸೆಲೆಬ್ರೇಷನ್ ಅನ್ನ ಮಾಡಿದ್ರು ಕೇಕ್ ಕಟ್ ಮೂಲಕ. ಆದ್ರೆ ಇದು ಕೇವಲ ಬರ್ತ್ಡೇ ಸೆಲೆಬ್ರೇಷನ್ಗೆ ಮಾತ್ರ ಸೀಮಿತವಾಗಿರಲಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ನಿನ್ನೆ ಒಂದು ಬಹಳ ವಿಶೇಷವಾದಂತಹ ಘಟನೆ ಆ ಬರ್ತ್ಡೇ ಸೆಲೆಬ್ರೇಷನ್ ಅಲ್ಲಿ ಕೇಕ್ ಕಟ್ಟಿಂಗ್ ಸಂದರ್ಭದಲ್ಲಿ ನಡೆಯಿತು. ಅದೇನು ಅಂತಂದ್ರೆ, ಕೃನಾಲ್ ಪಾಂಡ್ಯ ಅವರು ಫಸ್ಟ್ಗೆ ಮಾತನಾಡಿದ್ರು, ಅಂದ್ರೆ ಹೇಗಿರುತ್ತೆ ಸೆಲೆಬ್ರೇಷನ್, ಹೇಗೆ ಅನಿಸ್ತಾ ಇದೆ ಅಂತ. ಸೊ ಅವ್ರ ಹಿಂದಿನ ಫ್ಲಾಶ್ ಬ್ಯಾಕ್ ಬಗ್ಗೆ ಎಲ್ಲ ಹೇಳಿದ್ರು. ಅಂದ್ರೆ ಹಿಂದೆ ನಾನು, ನಮ್ಮ ತಂದೆ ತಾಯಿ, ಹಾರ್ದಿಕ್ ಪಾಂಡ್ಯ ನನ್ನ ಸಹೋದರ, ನಾವು ನಾಲ್ಕು ಜನ ಮಾತ್ರ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಆದ್ರೆ ಬೆಳೀತಿದ್ದ ಹಾಗೆ ಕ್ರಿಕೆಟಿಗೆ ಬಂದ್ಮೇಲೆ ಸಾವಿರಾರು ಜನ ವಿಶ್ ಮಾಡ್ತಾರೆ, ಖುಷಿ ವ್ಯಕ್ತಪಡಿಸ್ತಾರೆ, ಬೆಂಬಲಿಸ್ತಾರೆ. ಈಗ RCBಗೆ ಬಂದ್ಮೇಲಂತೂ RCB fans ಅಂತೂ ಮೆಸೇಜ್ ಮೇಲೆ ಮೆಸೇಜ್ ಆಗ್ತಿದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ, ಅಲ್ಲಿ ಇಲ್ಲಿ ಪೋಸ್ಟ್ಗಳಲ್ಲಿ, ತುಂಬಾ ಖುಷಿ ಆಗುತ್ತೆ ಅಂತ. ಬಟ್ ಇಲ್ಲಾಗಿರುವಂತ ಇನ್ನೊಂದು ವಿಚಾರ ಅಂತ ಅಂದ್ರೆ, ಅದೇ ಚೆನ್ನಾಗಿ ಬಂದಿದ್ದು ಹೋಗ್ತಾ ಇದೀವಿ ನಾವು, ಚೆನ್ನಾಗಿ ಹೋದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀವಿ, ಮತ್ತೆ ಪ್ರಾಕ್ಟೀಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಆದ್ರೆ ಈ ಒಂದು ವಿಡಿಯೋದಲ್ಲಿ ನಾವು ಬಹಳ ಗಮನಿಸಿದಂತ ವಿಚಾರ ಅಂತ ಅಂದ್ರೆ, ಸ್ವಪ್ನಿಲ್ ಸಿಂಗ್ ಮತ್ತೆ ಕೃನಾಲ್ ಪಾಂಡ್ಯ ಇಬ್ರು ಕೂಡ ಏನೋದು ಕಾಂಪ್ರೋ ಆಗಿರೋದು ಅಥವಾ ಪ್ಯಾಚಪ್ ಆಗಿರೋದು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಜನರಿಗೆ ಗೊತ್ತಿದೆ ಅದು, ಬಟ್ ಗೊತ್ತಿಲ್ದಿರೋರು ಹೇಳ್ತಾ ಇರೋದು, ಸ್ವಪ್ನಿಲ್ ಸಿಂಗ್ ಮತ್ತೆ ಕೃನಾಲ್ ಪಾಂಡ್ಯ ನಡುವೆ ಸ್ವಲ್ಪ ಕಿರಿಕಿತ್ತು. ಕಿರಿಕ್ ಅಂದ್ರೆ ಮನಸ್ತಾಪ ಇತ್ತು. ಅದಕ್ಕೆ ಏನ್ ಕಾರಣ ಅಂತಂದ್ರೆ, ಬರೋಡಾದಲ್ಲಿ ಇರಬೇಕಾದ್ರೆ ನಮ್ಮ ಸ್ವಪ್ನಿಲ್ ಸಿಂಗ್ ಅವರು 2019 ಅಲ್ಲಿ the best allrounder ಆಗಿದ್ರು, ಹೈಯೆಸ್ಟ್ ವಿಕೆಟ್ ಪಡೆದಿದ್ರು, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಸೊ ಯಾವುದೋ ಒಂದು ಟೂರ್ನಮೆಂಟಿಗೆ ಅವ್ರು ಸೆಲೆಕ್ಟ್ ಆಗ್ತಾರೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ರು. ಇಡೀ ಇಂಡಿಯಾದಲ್ಲೇ ಟಾಪ್ 2 ಅಲ್ಲಿ ಇದ್ರು ಅವರು ಆ ಟೈಮಲ್ಲಿ ವಿಕೆಟ್ ಎಲ್ಲ ಗಳಿಸಿರೋದು. ಬಟ್ ಆಗ ಅವ್ರು ಸೆಲೆಕ್ಟ್ ಆಗ್ಲಿಲ್ವಂತೆ. ಆಗ ಸೀದಾ ಹೋಗಿ ಕೇಳಿದ್ರಂತೆ, ಕ್ಯಾಪ್ಟನ್ ಇದ್ದಿದ್ದು ಕೃನಾಲ್ ಪಾಂಡ್ಯ ಬರೋಡಾದು, ನನ್ನ ಯಾಕೆ ಪಿಕ್ ಮಾಡಿಲ್ಲ ಅಂತ. ಇಲ್ಲ, ನಿಂಗೆ ಜಾಗ ಇಲ್ಲ ಟೀಮಲ್ಲಿ, ನಿನ್ ಬದಲು ಒಬ್ಬ ಯಂಗ್ಸ್ಟರ್ನ ಹಾಕ್ತಾ ಇದೀವಿ ನಾವು, ಒಬ್ಬ ಯುವಕನಿಗೆ ಕೊಡ್ತಾ ಇದೀವಿ ಅವಕಾಶ ಅಂತ. ಓಕೆ ಫೈನ್ ಅಂತ ಅಕ್ಸೆಪ್ಟ್ ಮಾಡ್ಕೊಂಡು ಬಂದ್ರು. ನಂತರ ಉತ್ತರಾಖಂಡಿಗೆ ಅವ್ರು ಶಿಫ್ಟ್ ಆದ್ರು. ಇರ್ಫಾನ್ ಪಠಾಣ್ ಅವರ ಗೈಡೆನ್ಸ್ ಅಲ್ಲಿ ಮತ್ತೆ ಕಮ್ ಬ್ಯಾಕ್ ಮಾಡಿದ್ರು ಸ್ವಪ್ನಿಲ್ ಸಿಂಗ್, ಮತ್ತೆ RCBಗೆ ಬಂದಿದ್ದು ಗೊತ್ತಿದೆ. ಅದಾದ್ಮೇಲಿಂದ ಇಬ್ಬರ ನಡುವೆ ಅಷ್ಟಕ್ಕಷ್ಟೇ ಇತ್ತು. ಬಟ್ ನಿನ್ನೆ ಈ ಸೆಲೆಬ್ರೇಷನ್ ಸಂದರ್ಭದಲ್ಲಿ ಕೇಕ್ ಕಟ್ ಮಾಡಬೇಕಾದ್ರೆ ಸ್ವತಃ ಸ್ವಪ್ನಿಲ್ ಸಿಂಗ್ ಅವರ ಒಂದು ಪೀಸನ್ನ, ಕೇಕನ್ನ ಕೃನಾಲ್ ಪಾಂಡ್ಯ ಅವ್ರಿಗೆ ತಿನ್ನಿಸಿ ಎಲ್ಲವೂ ಕೂಡ ಸರಿಯಾಗಿದೆ ಅನ್ನೋದು ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇದೆಲ್ಲ ಬಿಟ್ಬಿಡ್ಬೇಕು. ಹಿಂದೆ ದೀಪಕ್ ಕೂಡ ಕೃನಾಲ್ ನಡುವೆ ಕೂಡ ಇತ್ತು, ಆದ್ರೆ ಲಕ್ನೋ ಟೀಮಲ್ಲಿ ಅದೆಲ್ಲ ಕ್ಲಿಯರ್ ಆಯ್ತು. ಒಂದು ಟೀಮ್ ಬಾಂಡಿಂಗ್ ಚೆನ್ನಾಗಿರ್ಬೇಕು ಅಂತಂದ್ರೆ ಎಲ್ಲ ಮನಸ್ತಾಪನ ಮನೇಲಿಟ್ಟು, ಕ್ರೀಡೆ ಅಂದ್ರೆ ಕ್ರೀಡೆ, ಗ್ರೌಂಡ್ ಅಲ್ಲಿ ಬಂದ್ಮೇಲೆ 100% ನಮ್ಮ ಟೀಮಿಗೆ ಕೊಡಬೇಕು. ಅದು ಫ್ರಾಂಚೈಸಿ ಆಗಿರಲಿ, ಇಂಟರ್ನ್ಯಾಷನಲ್ ನ್ಯಾಷನಲ್ ಟೀಮ್ ಆಗಿರಲಿ. ಏನಂತೀರಾ? ಇದು ಬೆಸ್ಟ್ ಅಪ್ಡೇಟ್ RCB ಫ್ಯಾನ್ಸ್ಗೆ ಇವತ್ತಿನ ಬೆಳಗ್ಗೆ ಕೊಡ್ತಾ ಇರೋದು. ಖುಷಿ ಆಗುತ್ತಲ್ವಾ ಈ ಥರ ಎಲ್ಲ ಒಂದಾದಾಗ ಮನಸ್ತಾಪ ಇದ್ದಂಥವ್ರು? ಏನಂತೀರಾ? ಧನ್ಯವಾದ.